ಸಭೆಯಿಂದ ಹೊರನಡೆದ ವಿಕಲಚೇತನರು. ನಗರದ ಜಿಲ್ಲಾಡಳಿತ ಭವನದಲ್ಲಿ ಘಟನೆ. ವಿಕಲಚೇತನರ ಸಭೆಯಲ್ಲಿ ಆಕ್ರೋಶ ಹೊರಹಾಕಿದ ವಿಕಲಚೇತನರು. ಅಪರ ಜಿಲ್ಲಾಧಿಕಾರಿ ಅಶೋಕ ತೇಲಿ ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಸಭೆ ಡಿಸೆಂಬರ್ ಮೂರರಂದು ನಡೆಯುವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಕರೆದಿದ್ದ ಸಭೆ. ಸಭೆಯಲ್ಲಿ ವಿಕಲಚೇತನರ ಸಮಸ್ಯೆ ಆಲಿಸುವುದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ ವಿಕಲಚೇತನರು. ಅಧಿಕಾರಿಗಳೊಂದಿಗೆ ವಾಗ್ವಾದ ವಾಗ್ವಾದ ಆ ಸಭೆಯಿಂದ ಹೊರ ನಡೆದ ವಿಕಲಚೇತನರು. ಕರ್ನಾಟಕ ರಾಜ್ಯ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ಜಿಲ್ಲಾ ಘಟಕ ಅಧ್ಯಕ್ಷ ಉಮೇಶ್ ಚೆನ್ನಿ ಆಕ್ರೋಶ. ನಮ್ಮ ಸಮಸ್ಯೆಯನ್ನ ಆಲಿಸುವುದಿಲ್ಲ, ಕಾಟಾಚಾರಕ್ಕೆ ಸಭೆ ಕರೀತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿನಿಧಿಗಳು, ಅಧಿಕಾರಿಗಳು ಬರೋದಿಲ್ಲ, ನಮ್ಮನ್ನ ಕಡೆಗಣಿಸುತ್ತಿದ್ದಾರೆಂದು ಆಕ್ರೋಶ ಹೊರಹಾಕಿದ್ದಾರೆ.
ಡಿಸೆಂಬರ್ ಮೂರ್ದು ದಿನಾಚರಣೆ ಅಂಗವಾಗಿ ಪೂರ್ವಭಾವಿ ಸಭೆ ಕರೆದಿದ್ರು. ಅದಕ್ಕೂ ಟೈಮ್ ಇಲ್ಲ. ಐದ್ ನಿಮಿಷ ಕುಂದ್ರಿಸ್ಕೇಶಂದ ಹೋರ್ ಹೋರಿ ಅಂದ್ರೆ ಏನಂತ ಮಾತಾಡ್ಬೇಕು ಸರ್? ಅಲ್ಲಿ ನಮ್ಗೆ ಏನ್ ಡಿಸ್ಕಸ್ ಮಾಡ್ಬೇಕು ನಾವು? ಹೌದಾ? ಡಿಸೆಂಬರ್ ಮೂರಕ್ಕೆ ಎಲ್ಲಾ ಜನಪ್ರತಿನಿಧಿಗಳು ಇರ್ಬೇಕಂತ ಹೇಳ್ತಾರೆ. ಯಾರೂ ಇರಂಗಿಲ್ಲ ಅಲ್ಲಿ. ಜನ ಜನಪ್ರತಿನಿಧಿಗಳು, ಇಲಾಖೆಯವರು ಇರಂಗಿಲ್ಲ. ಈ ರೀತಿ ನಮ್ಗೆ ಅನ್ಯಾಯ ಆಗ್ತೈತಿ ಎಲ್ಲಾನು. ಎಲ್ಲಿನೂ ನಮ್ಗೊಂದು ಇದೂ ಇಲ್ಲ, ನೆಲೆನೇ ಇಲ್ಲ. ಏನು ಮಾತಾಡಿದ್ರು ನಾವು ಕೆಟ್ಟವ್ರ ಹಾಕಿ ಒಟ್ಟ. ವಿಕಲಚೇತನರು ಅಂದ್ರೆ ಕಾಲ ಹಾಕಿ ತುಳಿದು ಬಿಡ್ತಾರೆ. ಇಂಥದ್ರೊಳಗೆ ನಾವ್ ಹೆಂಗ್ ಬದುಕ್ಬೇಕು ಹೇಳ್ಬಿಡ್ರಿ.
ಏನಾಗ್ಬೇಕಂತೀರಿ?
ಈಗ ಅದು ಸಭೆ ಸರಿಯಾಗಿ ನಡೆಸಬೇಕಾಗಿತ್ತು. ಆಗಿಂದಾಗ ಹೇಳಿ ಹೇಳಂದ್ರೆ ನಾವ್ ಏನಾರ ಮಾತಾಡ್ಬೇಕು, ಹೆಂಗಾರ ಡಿಸ್ಕಸ್ ಮಾಡ್ಬೇಕ್ರಿ ದಿನಾಚರಣೆ ಪೂರ್ವಭಾವಿ ಸಭೆ.
ಸಭೆಯೊಳಗೆ ಯಾರ್ಯಾರು ಇದ್ರಿ?
ಇವ್ರಿ ಅಪರ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಜ ಜಿಲ್ಲಾಧಿಕಾರಿಗಳು ಇದ್ರಿ, ನಮ್ಮ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು, ಮತ್ತ ಕ್ರೀಡಾ ಇಲಾಖೆ ಅಧಿಕಾರಿಗಳು, ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಎಲ್ಲಾರು ಇರ್ತಾರೆ ಉಳಿದವರು.
ಅಂದ್ರೆ ನಿಮ್ಮನ್ನು ಸರಿಯಾಗಿ ಆಲಿಸಿಲ್ಲ, ನಿಮ್ಮ ಸಭೆಯೊಳಗೆ ನಿಮ್ ಗಮನಕ್ಕೆ ತಗೊಳ್ಳೋಣ ಅಂತ ಹೇಳತ್ತೀರ ನೀವು?
ಹೌನ್ ಸರ್.
ವರದಿ ಸೈಯದ್ ಕಾಜಿ.